ಹೇಳಣ್ಣ.
ಏನಂತ ಹೇಳಕಪ್ಪ ನಿನಗೆ? ನೀನೇನ್ ಗೌರ್ಮೆಂಟ್ ಸಂಬಳ ತಗೊಂಡು ಆರಾಮದಿ ಮನ್ಯಾಗ.
ಏನಾಯ್ತಣ್ಣ?
ಇಲ್ಲಿ ಆಸ್ಪತ್ರೆಗೆ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಅಂದ್ರೆ ಡಾಕ್ಟರ್ ಆಪರೇಷನ್ ಮಾಡೋದಿಲ್ಲ ಅಂತಾರ. ನನ್ ಮಗಳು ಸಾವು ಬದುಕಿನ ಬಗ್ಗೆ ಓಡಾಡಕತ್ತಾಳ. ಏನ್ ಸಂಬಳ ತಗೊಂಡ್ ಕೆಲಸ ಮಾಡಕತ್ತೀರ, ಏನ್ ದನ ಕಾಯಕತ್ತೀರ ಅಲ್ಲಿ?
ಬಂದಣ್ಣ, ಬಂದಣ್ಣ. ಆಯ್ತು ನೋಡಣ್ಣ ಕೆಲಸ.
ಹಾ ಸರಿ, ನಡಿ ನಡಿ ನಡಿ.
ಒಂದು ಫಾಲ್ಟ್ ಕಂಡಿಡಕ್ 5 ತಾಸು ಮಾಡ್ತೀಯಲ್ಲೋ ನೀನ್.
ಅಪ್ಪಿ, ನಿನ್ನ ಹತ್ರ ಕಾಯಿನ ಆಯ್ತಾ?
ಐತಿ.
ಕೊಡಪ್ಪ ಇಲ್ಲಿ. ಸ್ವಲ್ಪ ಕಣ್ಣು ಮುಚ್ಕೊಳಪ್ಪಿ.
ಹಾ, ಮುಚ್ಕೊಂಡ್ ನೋಡಪ್ಪ ಅಣ್ಣ.
ಹಾ, ಸಾಕ್, ಕಣ್ ಬಿಡಪ್ಪಿ.
ಬುಟ್ಟೆ.
ನೀನ್ ನನಗೆ ಕೊಟ್ಟಿರೋ ಕಾಯಿನ ನಾನ್ ನಿನ್ ಸುತ್ತಮುತ್ತ ಒಗ್ದೀನಿ. ನೀನ್ 5 ನಿಮಿಷ ಆ ಕಾಯಿನ ನನ್ಗೆ ಹುಡ್ಕೊಡು.
ಏಣ, ಎಲ್ಲೈತೆ ನಾವು ಸಿಗುವಲ್ದ.
ನಿನ್ ಕಾಲ ಬಿದ್ದಿರೋ 5 ರೂಪಾಯಿ ಕಾಯಿನ ನೀನ್ 5 ನಿಮಿಷ ಹುಡ್ಕಕ್ಕಾಗಿಲ್ಲ. ಇನ್ನು ಕಣ್ಣಿಗೆ ಕಾಣ್ಲಾರ್ದ ಫಾಲ್ಟ್ ನಾ ಕಂಬತ್ ಹುಡುಕ್ಬೇಕಲ್ಲ, ಬಹಳ ಟೈಮ್ ಹಿಡಿತೈತಿ. ಅವಾಗ್ಲೇ ಏನ್ ಹೇಳಿದಲ್ಲ ಅಣ್ಣ, ಕೆಲಸ ಮಾಡಬಿಟ್ಟು ದನ ಕಾಯಕ್ ಹೋಗಿರಂತನ. ಅಲ್ಲಿ ನನ್ ಮನ್ಯಾಗ ನನ್ ಮಗಳದು ಶ್ರಮ ಇದ್ರು ಕೂಡ ಅದನ್ ಬಿಟ್ಟು ನಿನ್ ಮಗಳ ಜೀವ ಉಳ್ಸಕ್ ನಾನ್ ಬಂದೀನಿ. ಅದನ್ ತಲೆಗಿಟ್ಟ ಮಾತಾಡ. ನೀವು ನಮಗೆ ದುಡ್ಡು ಗಿಡ್ಡು ಏನು ಕೊಡೋದ್ ಬೇಕಾಗಿಲ್ಲ. ನಾವ್ ಮಾಡೋ ಕೆಲ್ಸಕ್ ನೀವು ಮೊದ್ಲು ಮರ್ಯಾದೆ ಕೊಡ್ರಿ, ಅಷ್ಟೇ ಸಾಕು.